ಹೆಲೋ, ಹಾಯ್, ನಮಸ್ಕಾರ ವೀಕ್ಷಕರೇ, Nisarga's Creative Lifestyleಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫ್ಲಕ್ಸೀಡ್ನ ಯೂಸ್ ಮಾಡಿಕೊಂಡು ಹೇಗೆ ನಾವು ನಮ್ಮ ಕೂದಲಿನ ಆರೈಕೆನ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನಾನಿಲ್ಲಿ ಒಂದು ಬೌಲ್ಗೆ 1 ಕಪ್ ಆಗೋಷ್ಟು ನೀರನ್ನು ತಗೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಫ್ಲಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಈ ಒಂದು ಅಗಸೆ ಬೀಜ ನಮ್ಮ ಕೂದಲಿನ ಆರೈಕೆನ ತುಂಬ ಚೆನ್ನಾಗಿ ಮಾಡುತ್ತೆ. ಈ ಒಂದು ಅಗಸೆ ಬೀಜ ಹಚ್ಚೋದ್ರಿಂದ ಕೂದಲಿನ ಉದುರುವಿಕೆಯನ್ನು ಕಡಿಮೆ ಮಾಡುತ್ತೆ. ನೋಡಿ, ಲೋ ಫ್ಲೇಮಲ್ಲಿ ಈ ಒಂದು ಅಗಸೆ ಬೀಜನ ಕುದಿಸ್ಕೋಬೇಕು. ಅದು ಜೆಲ್ ಫಾರ್ಮ್ ಆಗೋವರೆಗೂ ಒಂದು 10 to 15 minutes ಹೀಗೆ ಲೋ ಫ್ಲೇಮಲ್ಲಿ ಈ ಒಂದು ಫ್ಲಕ್ಸ್ ಸೀಡ್ಸ್ನ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ನೋಡಿ, ಹೀಗೆ ಈ ಒಂದು ನೀರು ಜೆಲ್ ಫಾರ್ಮ್ ಆಗೋವರೆಗೂ ಇದೇ ರೀತಿ ಒಂದು 15 ನಿಮಿಷ ಬಾಯ್ಲ್ ಮಾಡ್ಕೋಬೇಕು. ನಮ್ಮ ಕೂದಲಿನ ಆರೈಕೆಗೆ ಇದು ಒಂದು ಉತ್ತಮವಾದ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ನೋಡಿ, ಹೀಗೆ ಕುದಿ ಬರಬೇಕು. ಈ ಒಂದು ಅಗಸೆ ಬೀಜ ಹೇರ್ ಫಾಲ್ನ ಕಂಟ್ರೋಲ್ ಮಾಡೋಕ್ಕೆ ಸಹಕಾರಿಯಾಗಿದೆ. ಈ ರೀತಿ ಕುದಿ ಬರಬೇಕು. 1-2 ಟೇಬಲ್ ಸ್ಪೂನಷ್ಟು ಅಗಸೆ ಬೀಜನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಒಂದು ಜೆಲ್ ಫಾರ್ಮ್ ಆಗೋವರೆಗೂ ಇದೇ ರೀತಿ ಬಾಯ್ಲ್ ಮಾಡಬೇಕು. ನೋಡಿ, ಹೀಗೆ ಚೆನ್ನಾಗಿ ಕುದೀತಾ ಇದೆ, ಬಾಯ್ಲ್ ಆಗ್ತಿದೆ. ನೋಡಿ, ಹೀಗೆ ಚೆನ್ನಾಗಿ ಬಾಯ್ಲ್ ಆಗಬೇಕು. ನೋಡಿ, ನಾನೀಗ ಒಂದು ಬಾಯ್ಲ್ಗೆ ಹಾಕಿ ತೋರಿಸ್ತೀನಿ, ಸೋಸ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಒಂದು ಬಾಯ್ಲ್ ತಗೊಂಡಿದ್ದೀನಿ. ಇದಕ್ಕೆ ನಾನೀಗ ಕುದಿಸ್ಕೊಂಡಿರುವಂತಹ ಅಗಸೆ ಬೀಜನ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಜೆಲ್ ಫಾರ್ಮ್ ಆಗಬೇಕು.
ಇದಕ್ಕೆ ನಾವು ಇದ್ರ ಜೊತೆ ನಾವು ಕೊಬ್ಬರಿಎಣ್ಣೆನ ಕೂಡ ನಾವು ಆ್ಯಡ್ ಮಾಡ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಜೆಲ್ ಫಾರ್ಮ್ ಆಗಬೇಕು. ನೋಡಿ, ಈ ರೀತಿ ಸೋಸ್ಕೊಂಡು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಸೋಸ್ಕೋಬೇಕು. ತುಂಬಾ ಒಳ್ಳೆಯದು ಫ್ಲೆಕ್ಸ್ ಸೀಡ್ಸ್ ನಮ್ಮ ಕೂದಲಿಗೆ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಆಗಿದೆ. ನಾನೀಗ ಅಪ್ಲೈ ಮಾಡಿ ತೋರಿಸ್ತೀನಿ, ಬನ್ನಿ ನೋಡೋಣ. ಈ ಒಂದು ಫ್ಲೆಕ್ಸ್ ಸೀಡ್ಸಲ್ಲಿ ಅಂದರೆ ಅಗಸೆ ಬೀಜದಲ್ಲಿ ಒಮೆಗಾ-3 ಅನ್ನೋ ಅಂಶ ಹೇರಳವಾಗಿರೋದ್ರಿಂದ ನಮ್ಮ ಕೂದಲಿನ ಆರೈಕೆಗೆ ಇದು ತುಂಬ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ಬೋದು. ಅಗಸೆ ಬೀಜದಲ್ಲಿ ವಿಟಮಿನ್ ಇ ಅಂಶನೂ ಕೂಡ ಹೇರಳವಾಗಿರೋದ್ರಿಂದ ನೆತ್ತಿಗೆ ಇದು ತುಂಬಾ ಪೋಷಣೆಯನ್ನು ನೀಡಿ ಕೂದಲಿನ ಉದುರುವಿಕೆಯನ್ನು ತಡೆಗಟ್ಟಲು ಇದು ಸಹಕಾರಿಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಅಗಸೆ ಬೀಜ ಹಚ್ಚೋದ್ರಿಂದ ಕೂದಲಿನ ಹೊಳಪನ್ನು ಕೂಡ ನಾವು ಹೆಚ್ಚಿಸ್ಕೋಬೋದು ವೀಕ್ಷಕರೇ. ಸೀಳಿದ ತುದಿಯನ್ನು ಕೂಡ ಇದು ತಡೆಯಲು ಸಹಕಾರಿಯಾಗಿದೆ. ಈ ಒಂದು ಫ್ಲೆಕ್ಸ್ ಸೀಡ್ಸ್ ನಮಗೆ ತಲೆ ಹೊಟ್ಟನ್ನು ಕೂಡ ನಿವಾರಣೆ ಮಾಡುತ್ತೆ ಅಂತಾನೆ ಹೇಳ್ಬೋದು. ಕೂದಲಿನ ಉದುರುವಿಕೆಯನ್ನು ಕೂಡ ಇದು ತಡೆಯಲು ತುಂಬಾ ಸಹಕಾರಿಯಾಗಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹಾಗೆ ನಮ್ಮ ಕೂದಲಿನ ಬೇರುಗಳನ್ನು ಕೂಡ ಇದು ಗಟ್ಟಿಗೊಳಿಸುತ್ತದೆ ಅಂತಾನೆ ಹೇಳ್ಬೋದು. ಈ ಒಂದು ರೆಮಿಡಿನ ನೀವು ವಾರದಲ್ಲಿ 2 ಬಾರಿ ಹಚ್ಚಿದ್ರೆ ಸಾಕು, ರಿಸಲ್ಟ್ ನೀವೇ ಹೇಳ್ತೀರಾ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.